Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಎಷ್ಟು ಚಿಂಟು? ನಾಲ್ಕೂವರೆ ಆಯಿತು ಟೈಮು. ಇವಾಗ ಇನ್ನು ಬೆಳಿಗ್ಗೆ ಇಪ್ಪಿ ಮ್ಯಾಗಿ ಮಾಡಿಕೊಂಡು ತಿಂದಿದ್ದು. ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ಮೊಳಕೆ ಕಾಳು ಸಾಂಬಾರು ಮಾಡಿದ್ದೀನಿ. ಹುಳ್ಳಿಕಾಳು ಹೆಸರು ಕಾಳು ತಗೊಂಡು ಬಂದಿದ್ನಲ್ಲ ಮೊನ್ನೆ, ಅದೇ ಹಾಕಿ ಮೊಳಕೆ ಕಾಳು ಸಾಂಬಾರು ಮಾಡಿದ್ದೀನಿ. ಇವಾಗ ಮುದ್ದೆ ಮಾಡ್ತಾ ಇದ್ದೀನಿ. ನಾಲ್ಕೂವರೆ ಆದರೂ ಇನ್ನೂ ಊಟ ಇಲ್ಲ ಫ್ರೆಂಡ್ಸ್. ಬೆಳಿಗ್ಗೆ ಮ್ಯಾಗಿ ತಿಂದಿದ್ದಷ್ಟೇ. ಇವತ್ತೇನು ಅಡುಗೆ ಮಾಡೋದು ಅಂತ ಬೆಳಿಗ್ಗೆನೆ ಮುದ್ದೆ ಮಾಡಿದ್ದೆ. ನೆನ್ನೆ ಕಡಲೆಕಾಳು ಸಾಂಬಾರು ಮಾಡಿದ್ನಲ್ಲ, ಅದಕ್ಕೆ ಮುದ್ದೆ ಮಾಡಿದ್ದೆ. ಮಕ್ಕಳೆಲ್ಲ ಇಪ್ಪಿ ಮ್ಯಾಗಿ ತಿಂದರು. ನಾನಿವಾಗ ಸಾಂಬಾರೆಲ್ಲ ಮಾಡಾಯಿತು. ಆಲೂಗಡ್ಡೆ, ಹುಳ್ಳಿಕಾಳು, ಹೆಸರು ಕಾಳು ಮೊಳಕೆ ಬಂದಿರೋದು ಹಾಕಿ ಸಾಂಬಾರು ಮಾಡಿದ್ದೀನಿ. ಇವಾಗ ಮುದ್ದೆಗಿಟ್ಟಿದ್ದೀನಿ. ಇನ್ನ ಊಟ ಮಾಡಿಲ್ಲ, ಹೊಟ್ಟೆ ಸಖತ್ ಹಸ್ವಾತೈತೆ. ಆಮೇಲೆ ಸ್ವಲ್ಪ ಅಂಗಡಿಗೆ ಹೋಗೋ ಕೆಲಸ ಇದೆ, ಅಂಗಡಿಗೆ ಹೋಗಿ ಬರಬೇಕು. ಆವಾಗಲೇ ಹೋಗಿದ್ದೆ ತರಕಾರಿ ತರೋಕ್ಕೆ, ಆದರೆ ಅದು ಮೇಯ್ನ್ ಇಂಪಾರ್ಟೆಂಟೇ ಮರ್ತುಬಿಟ್ಟು ಬಂದಿದ್ದೀನಿ. ಹಾಗಲಕಾಯಿ ಥರ ತಗೊಂಬರಕ್ಕೆ ಹೋಗಿದ್ದೆ. ಸ್ವಲ್ಪ ಶುಂಠಿ, ಈ ಟೀ ಎಲ್ಲ ಕುಡಿದ್ರೆ, ಹಾಲು ಕುಡಿದ್ರೆ ಸ್ವಲ್ಪ ಶುಂಠಿ ಹಾಕ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಎಲ್ಲ ಖಾಲಿಯಾಗಿತ್ತು, ಅದಕ್ಕೆ ಅದು ತಗೊಂಡು ಆಮೇಲೆ ಹಾಗಲಕಾಯಿ ತಗೊಂಡು, ತೆಂಗಿನಕಾಯಿ ಇರಲಿಲ್ಲ, ತೆಂಗಿನಕಾಯಿ ತಗೊಂಡು ಬಂದೆ. ಒಂದು ತೆಂಗಿನಕಾಯಿ ತೂಕ ಹಾಕಿದ್ಕೆ ಐನೂರ ಐವತ್ತು ಗ್ರಾಮ್ ಬಂತು. ಅಷ್ಟಕ್ಕೆ ನಲ್ವತ್ತೈದು ರೂಪಾಯಿ ತಗೊಂಡಿದ್ದಾರೆ ಫ್ರೆಂಡ್ಸ್ ಒಂದು ಕಾಯಿಗೆ. ಇವಾಗ ಮುದ್ದೆ ಮಾಡ್ತಾ ಇದ್ದೀನಿ. ಅನ್ನನೇ ತಿನ್ನೋಣ ಅಂತ ಅನ್ಕೊಂಡೆ, ಯಾಕೋ ಈ ನಡುವೆ ಅನ್ನ ತಿನ್ನೋಕ್ಕೆ ಇಷ್ಟ ಇಲ್ಲ, ಮತ್ತೆ ಮುದ್ದೆ ತಿನ್ನೋಣ ಅಂತ ಮುದ್ದೆ ಮಾಡ್ತಾ ಇದ್ದೀನಿ. ಯಾವಾಗೂ ಇಲ್ಲಿ ಫೋನ್ ಇಕ್ತೀನಿ, ಅದು ಧಬ್ ಅಂತ ಬೀಳುತ್ತೆ. ಇವಾಗ ಮುದ್ದೆ ಮಾಡ್ತೀನಿ ಬೇಗ ಬೇಗ. ಮಕ್ಕಳು ಬೆಳಿಗ್ಗೆ ತಿಂದಿರೋದು ಮ್ಯಾಗಿ. ಸಾಂಬಾರು ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಸಾಂಬಾರು ಆಲ್ರೆಡಿ ರೆಡಿ ಆಗಿದೆ. ಆಲೂಗಡ್ಡೆ, ಹುಳ್ಳಿಕಾಳು ಮತ್ತು ಹೆಸರು ಕಾಳು ಮೊಳಕೆ ಬಂದಿರೋದು. ಜಾಸ್ತಿ ಮೊಳಕೆ ಕಾಳೇ ಹಾಕಿ ಸಾಂಬಾರು ಮಾಡ್ತೀನಿ ನಾನು. ಈ ಥರ ಮಾಡಿದ್ದೀನಿ, ಸಾಂಬಾರು ರೆಡಿ ಆಗೈತೆ. ಈಗ ಮುದ್ದೆಗೆ ಇಟ್ಟಿದ್ದೀನಿ, ಮುದ್ದೆ ಮಾಡಬೇಕು. ಇಲ್ಲಿ ಅನ್ನ ಕೂಡ ರೆಡಿ ಆಗೈತೆ. ಹಾಲಿತ್ತು, ಹಾಲು ಕೂಡ ಮೆಪ್ಪಾಕಿದ್ದೀನಿ. ಸ್ವಲ್ಪ ಮೊಸರಿದ್ರೆ ಚೆನ್ನಾಗಿರುತ್ತೆ. ಅನ್ನ ಮುದ್ದೆ ಅನ್ನ ಸ್ವಲ್ಪ ತಿಂದ್ಮೇಲೆ ಲಾಸ್ಟಲ್ಲಿ ಒಂಚೂರು ಮೊಸರನ್ನ ತಿಂದ್ರೆ ಚೆನ್ನಾಗಿರುತ್ತೆ. ಆದ್ರೆ ಇವಾಗ ಆಗಲ್ಲ, ಇವಾಗಲೇ ಎಪ್ಪಾಕಿದ್ದೀನಿ, ರಾತ್ರಿಗಾಗುತ್ತದು.
ಆ ಗೋಧಿ, ಮೆಂತ್ಯ ಮತ್ತೆ ಉದ್ದಿನ ಕಾಳು ಹಾಕಿರೋದ್ರಿಂದ ಸ್ವಲ್ಪ ಜಾಸ್ತಿ ಬೇಯಿಸ್ಬೇಕು, ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಬರೀ ರಾಗಿ ಹಸಿಟ್ಟಾದರೆ ಪಟ್ಟಂತ ಮಾಡ್ಬಿಡ್ಬೋದು. ಈ ಗೋಧಿನೂ ಉದ್ದಿನ ಕಾಳು ಮತ್ತು ಮೆಂತ್ಯ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಹೊತ್ತು ಬೇಯಿಸ್ಬಿಟ್ಟು ತಿನ್ನಬೇಕು, ಇಲ್ಲ ಅಂದರೆ ಹೊಟ್ಟೆ ನೋವು ಬರುತ್ತೆ. ಕರೆಕ್ಟಾಗಿ ಐದು ಗಂಟೆ ಐದು ಗಂಟೆಗೆ ಊಟ ತಿನ್ನೋದು ಇವತ್ತು. ಅಂತ ಉರುತಾನೇ ಇರ್ತೀನಿ, ಯಾಕೆಂದ್ರೆ ಆ ಬಿಸಿ ಹಬೆ ಕೈಗೆ ಬರುತ್ತೆ, ಕೈಗೆ ಬಂದ್ರೆ ಉರಿ ಆಗುತ್ತೆ. ಅದಕ್ಕೆ ನಾನು ಕೈಗೆ ಬರೋ ಹಬೆನೆಲ್ಲ ಅಂತ ಉರುಕೊಂಡೆ ಮುದ್ದೆ ಮಾಡೋದು ಯಾವಾಗೂ. ನಾನು ಹಿಂಗ್ ತಿರ್ಗ್ಸೋವಾಗ ಕೈ ಇದ್ರ ಮೇಲೆ ಹೋಗುತ್ತಲ್ಲ, ಅವಾಗ ಬಿಸಿ ಆಗ್ಬಿಡುತ್ತೆ. ಅದಕ್ಕೆ ಹಿಂಗ್ ಉರುವಿ ಉರುವಿ ರೂಢಿ ಆಗ್ಬಿಟ್ಟೈತೆ. ಹಬೆ ಬರೋದ್ನ ಆ ಕಡೆಗೆ ತಳ್ಳೋದು. ಇಲ್ಲ ಅಂದ್ರೆ ಕೈ ಅಷ್ಟೇ ಇಲ್ಲೆಲ್ಲ ಬಿಸಿ ಆಗ್ಬಿಡುತ್ತೆ. ನನ್ಗೇನ ಹಂಗೆ ಮಾಡಿ ರೂಢಿ.
ಊಟ ಮಾಡೋ ತಟ್ಟೆಲ್ಲೇನೆ ಮುದ್ದೆ ಮಾಡಿ ಹಂಗೆ ಒಂದೊಂದು ತಟ್ಟೆ ಒಬ್ರೊಬ್ರಿಗೆ, ಈ ಒಂದು ತಟ್ಟೆಲಿ ಒಂದು ಮುದ್ದೆ ಮಾಡಿ ಹಂಗೆ ಸಾರು ಬಿಟ್ಟು ಕೊಟ್ಬಿಡ್ತೀನಿ. ತಿರ್ಗಾ ಇನ್ನೊಂದು ತಟ್ಟೆಲಿ ಇನ್ನೊಂದು ಮುದ್ದೆ ಮಾಡಿ ಹಂಗೆ ಸಾರು ಬಿಟ್ಟು ಕೊಟ್ಬಿಡ್ತೀನಿ. ಈ ಥರ ಮಾಡ್ತೀನಿ ಫ್ರೆಂಡ್ಸ್, ಸಪ್ರೇಟಾಗಿ ಮುದ್ದೆ ಮಾಡಕ್ ಹೋಗಲ್ಲ ನಾನು. ಯಾರಿಗೆ ಎಷ್ಟಪ್ಪ ಮುದ್ದೆ ಬೇಕು ಅಷ್ಟು ಕಟ್ಬಿಟ್ಟು ಆ ತಟ್ಟೆಗೆ ಸಾರು ಬಿಟ್ಟು ಹಂಗೆ ಕೊಟ್ಬಿಡೋದು.
ಅನ್ನಲ್ಲ.
ಹ್ಞೂ ತಗೋಬಾ. ಹಿಂಗೆ ಒಂದೊಂದು ತಟ್ಟೆಲಿ ಮುದ್ದೆ ತೊಳಸ್ಬಿಟ್ಟು ಹಂಗೆ ಕೊಟ್ಬಿಡ್ತೀನಿ ಫ್ರೆಂಡ್ಸ್ ನಾನು. ಗೊಂಬೆ ಯಾಕೆ ಹಿಡ್ಕೊಂಡಿದ್ಯಾ? ಅಲ್ಲಿ ಇಕ್ಕು ಒಂದ್ ಕಡೆ.
ಯೂನಿಕಾರ್ನ್.
ಚಿನ್ನು
ಯಾಕಮ್ಮ ಇಷ್ಟೊಂದು ದೊಡ್ಡದು?
ತಿನ್ನು, ಮೂರ್ ದಿವಸ ಆಯ್ತು ಇಟ್ಕೊಂಡು ನೀನು. ಅವನಿಗಿಟ್ಟು ಅಂದ್ರೆ ಹಂಗೆ ಆಡ್ತಾನೆ. ಹೊಟ್ಟೆ ತುಂಬ್ತದ್ ತಿನ್ನು. ಹೊಟ್ಟೆ ಹಸಿತೈತೆ ಅಂತ ಇದೀಯ ಅವಾಗಿಂದ. ಏನದ್ ಸೌಂಡ್ ಚಿಂಟು?
ಅವನು ಡೋರೆಮಾನ್ನ ಓಡಿಸ್ತವನೆ.
ಸಾರ್ ಹೆಂಗೈತ್ ನೋಡು.
ಹ್ಞೂ, ಕರೆಕ್ಟಾಗಿ ಇವತ್ತು.
ಉಪ್ಪು.
ಓಹೋ, ಇಲ್ಲ.
ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ನೋಡಿ, ಬಿಸಿ ಬಿಸಿ ಈ ತರ ಹಂಗೆ ಬಿಸಿ ಬಿಸಿ ಕಟ್ಟಿ ಸಾರ್ ಬಿಟ್ಟು ಕೊಟ್ಬಿಟ್ರೆ ಈ ತರ ಇರುತ್ತೆ. ಬೇರೆದ್ರ ಬೇರೆ ಕಡೆ ಮುದ್ದೆ ಮಾಡಿ ಒಂದ್ ಕಡೆ ಇಟ್ಟು ಆಮೇಲೆ ತಟ್ಟೆಗಿಟ್ಟು ಕೊಡೋ ಅಷ್ಟೊತ್ತಿಗೆ ತಣ್ಣಗಾಗ್ಬಿಡುತ್ತೆ. ಅದಕ್ಕೆ ನಾನು ಯಾವಾಗೂ ಅವ್ರವ್ರ ಮುದ್ದೆ ಅವ್ರ ತಟ್ಟೆಲ್ಲೇ ಮಾಡಿಬಿಟ್ಟು ಹಂಗೆ ಸಾರು ಬಿಟ್ಟು ಕೊಟ್ಬಿಡ್ತೀನಿ. ಈ ಫೋನ್ ಇಲ್ಲಿ ಇಕ್ಕಿದ್ರೆ ಒಂದು ಟಾರ್ಚರ್. ಬನ್ನಿ ಊಟ ಮಾಡೋಣ. ಬಿಸಿ ಬಿಸಿ ಮೊಳಕೆ ಕಾಳು ಸಾಂಬಾರು, ಮುದ್ದೆ. ಲೈಟ್ ಆಫ್ ಮಾಡಬೇಕು. ಹೆಂಗೆ ಆಫ್ ಮಾಡೋದು? ಫೋನಲ್ಲೇ ಆಫ್ ಮಾಡೋದು. ಫ್ಯಾನ್ ಹಾಕ್ಲಾ?
ಬಾ ಬರ ಬರ.
ಹತ್ತ ನಡಿ. ಇದು ನನ್ಗೆ ಅಡಿಕೆ, ತಟ್ಟೆ ಅಡಿಕೆ ಬೇಡ ಬಿಡು, ಚಾಪೆನೇ ಐತೆ. ಇವಾಗೆಲ್ಲ ಟಿವಿ ನೋಡ್ಕೊಂಡು ಊಟ ಮಾಡೋದು ಫ್ರೆಂಡ್ಸ್. ಎಲ್ಲಾರ್ದು ಮುದ್ದೆ ಇವತ್ತು. ನಂದು ಮುದ್ದೆ, ಒಂದು ಮುದ್ದೆ.
ಇವ್ರಿಗೆ.
ಮುದ್ದೆ ತಿನ್ನಕ್ಕೆ ನಮ್ಮ ಮುಖ ಎಲ್ಲ ನೋಡಿ ಈ ತರ ಅರಳ್ಕೊಂಡಿರುತ್ತೆ. ಇವನ್ ಮುಖ ನೋಡಿ, ಇವನ್ ಮುಖ ನೋಡಿ
ಅಮ್ಮ, ಇವ್ರಿಗೆ ಊಟ.
ಮ್ಯಾಲ್ಕ್ ಹೋಗಿರ್ತೈತಿ ಇವನ್ ಮುಖ. ಮುದ್ದೆ ತಿನ್ಬೇಕು ಅಂದ್ರೆ ಮುಖ ಹಿಂಗಿರ್ತೈತ ಒಂದು, ನಮ್ದೆಲ್ಲ ಅರಳ್ಕೊಂಡಿರ್ತೈತಿ. ರಿಮೋಟ್ ಕೊಡು.
ಇಲ್ಲೇ ಐತೆ ನಿನ್ ಪಕ್ಕದಲ್ಲಿ.
ಯಾವ ಪಿಕ್ಚರ್? ಅಪ್ಪು ಪಿಕ್ಚರ್. ಹ್ಮ್ ಕರೆಕ್ಟ್ ಆಯ್ತಲ್ಲ ಉಪ್ಪು? ಓಕೆ ಫ್ರೆಂಡ್ಸ್, ಊಟ ಮಾಡಿ ಆಮೇಲೆ ಏನಾಗುತ್ತೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಓಕೆನಾ ಫ್ರೆಂಡ್ಸ್?